ಲೇಟ್ ಮಾಡ್ಬಿಡಿ ನಾನು ಅಲ್ಲಿ ಲೇಟ್ ಆಗುತ್ತೋ ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಸಿ ಎಂ ಸಿಎಂ ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇ ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೇವೆ

ಪ್ರಯತ್ನ ಅಂತ ಎಲ್ಲರೂ ಮಾಡ್ಬೇಕಾಗ್ತದೆ ಸರ್ಕಾರ ಮಾಡಬೇಕಾಗ್ತದೆ ಸಚಿವರು ಮಾಡಬೇಕ ಜಿಲ್ಲಾಧಿಕಾರಿಗಳು ಕೂಡ ಮಾಡಿದ್ದಾರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಹಾಲ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ಸಣ್ಣ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡ್ಕೊಂಡು ಸಂಘರ್ಷಕ್ಕಾಗಬಾರ್ದು ಅಂತ ಹೇಳಿ ಒಂದು ಪ್ರಯತ್ನ ನಾವು ಮಾಡ್ತಾರೆ ನಾವು ಒಪ್ಪ ದರ ಕೊಡೋದು ನಮ್ ಕೈಯಾಗಿಲ್ಲ ರೀ ಕೇಂದ್ರ ಸರ್ಕಾರದ ಕೈಯಲ್ಲಿದೆ ದರ ಕೊಡೋದು ಎಫ್ ಆರ್ ಪಿ ಯಾರ ಕೈಯಲ್ಲಿದೆ ನಮ್ಮವ್ರ ಇವತ್ತು ನೀವ್ ಏನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ್ಯದವ್ರು ಇದ್ದಾರೆ ದುರ್ದೈ ವಶ ಇನ್ನೂರಿಗೆ ಅವ್ರ ಹೆಸರೇ ತಗ್ದಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಅದು ಗೊತ್ತಿಲ್ಲ ನಿಮ್ಗೆ ಹೇಳೋದಲ್ಲ ನಾನು ಅವ್ರ ಆರೋಪ ಮಾಡಿದ್ದ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ ಸಮಸ್ಯೆ ಬಗೆಹರಿಸಕ್ ಬಂದಿತ್ತು ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವು ಎಫ್ ಆರ್ ಪಿ ನಿದ್ದೆ ಮಾಡೋರು ಯಾರು ಕೇಂದ್ರ ಸರ್ಕಾರ ಅವ್ರ ಅವ್ರು ತಿರುಗ ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ಆರ್ತಿ ನಿಗದಿ ಮಾಡದವ್ರು ಅವರು ಈಗ ಅದನ್ನ ಬಗೆಹರಿಸಬೇಕಾಗಿದೆ ಅವ್ರಿ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ನೀನು ಸಾಧ್ಯ ಆದಷ್ಟು ನಾವು ಪ್ರಯತ್ನ ನಾಳೆ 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 ನಾವು ಹೇಳ್ತೀವಿ ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾವು